ನಿಮ್ಮ ಒಂದು ಸ್ಟಾಲ್ ನಲ್ಲಿ ಯಾವ ಬುಕ್ಗೆ ಬೇಡಿಕೆ ಇದೆ, ಯಾವ ಬುಕ್ ಜಾಸ್ತಿ ಓಡ್ತಾ ಇದೆ?
ಕುವೆಂಪು ಅವರ ಮಲೆಗಳಲ್ಲಿ ಮದುಮಗಳು, ಎರಡನೇದು ದೇವನೂರು ಮಹಾದೇವ ಅವರದು ಒಡಲಾಳ ಮತ್ತು ಕುಸುಮಬಾಲೆ, ತೇಜಸ್ವಿ ಅವ್ರದ್ದು ಕರ್ವಾಲೋ ಮತ್ತು ಜುಗಾರಿ ಕ್ರಾಸ್, ಅಣ್ಣನ ನೆನಪು. ಇದು ನಾನಂತೂ ಬಿಸಿ ಬಿಸಿ ದೋಸೆ ಖರ್ಚಾಗುತ್ತವಲ್ಲ, ಆ ರೀತಿ ಪುಸ್ತಕಗಳು ತೇಜಸ್ವಿ ಪುಸ್ತಕಗಳು ಖರ್ಚಾಗ್ತಾ ಇದೆ. ಇದ್ರ ಜೊತೆಗೆ ದೇವನೂರು ಮಹಾದೇವರ ಪುಸ್ತಕಗಳು ಕೂಡ ಹಂಗೆ ಇದು ಮಾಡ್ತದೆ. ಆಮೇಲೆ ಕಾರಂತರದ್ದು ಕನ್ನಡ ಪತ್ರಿಕೆಗಳು, ನ್ಯೂಸ್ ಚಾನಲ್ಸು, ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಏನೇನು ನೋಡಿರ್ತೀವೋ ಅದಕ್ಕೆ ಸಂಬಂಧಪಟ್ಟಂಗೆ ಪುಸ್ತಕಗಳು ಏನೇನಿವೆಯೋ ಅದನ್ನು ಕೊಂಡ್ಕೊಳ್ಳೋದಕ್ಕೆ ಬಂದ್ ಬಂದೇ ಬರ್ತಾರೆ. ಅದಕ್ಕೆ ಇದು ಈ ಕ್ರೌಡೇ ಸಾಕ್ಷಿ.
ಕಳೆದ ಎಂಬತ್ತೈದು ಎಂಬತ್ತಾರಲ್ಲಿ ಯಾವುದೇ ಪುಸ್ತಕಗಳು ಪ್ರದರ್ಶನಕ್ಕಿಟ್ಟಿದ್ದು ಸೇಲ್ ಆಗ್ತಿರ್ಲಿಲ್ಲ ಅನ್ನೋ ಒಂದೊಂದು ವರ್ಡ್ ಕೇಳಿ ಬಂದಿತ್ತು. ಈಗ ಮಂಡ್ಯದಲ್ಲಿ ಯಾವ ರೀತಿಯಾಗಿ ಪುಸ್ತಕಗಳು ಸೇಲ್ ಆಗ್ತಿದೆ ಸರ್?
ಸೇಲ್ ಆಗ್ತಾ ಇಲ್ಲ ಅಂತ ಯಾರು ಹೇಳಲ್ಲ, ಕೆಲವರಿಗೆ ಕೆಲವ್ರಿಗೆ ಆಗಿರಲ್ಲ ಅಷ್ಟೇ. ಕಾರಣ ಏನು ಅಂದ್ರೆ ಇಲ್ಲಿಂದ ಅಲ್ಲಿವರೆಗೂ ಸುಮಾರು ಜನಕ್ಕೆ ಪುಸ್ತಕಗಳು ಮೂರು ಎ ಬಿ ಸಿ ಅಂತ ಇದಿವೆ, ಸ್ಟಾಲ್ಸ್ಗಳಿವೆ. ಇಲ್ಲಿಂದ ನಾನೂರೈವತ್ತು ಸ್ಟಾಲ್ ಮುಗಿಸ್ಕೊಳ್ಳೋಷ್ಟೊಳಗೆ ಅವ್ರ ಜೋಬು ಖರ್ಚಾಗಿರುತ್ತೆ, ಅಲ್ಲಿ ಯಾರು ವ್ಯಾಪಾರ ಆಗಿರಲ್ಲ.
ಸರ್, ಪ್ರಕಾಶಕರಾಗಿ ನಿಮಗೆ ಒಂದು ಖುಷಿ ಇದೆಯಾ ಸರ್ ಈ ಒಂದು ಮಾರಾಟದಲ್ಲಿ?
ಮೇಡಮ್, ನಾನು ಪ್ರಕಾಶಕನಾಗಿ ಇದನ್ನ ಉದ್ಯಮ ಅನ್ಕೊಂಡಿಲ್ಲ, ಇದೊಂದು ಪುಸ್ತಕ ಸಂಸ್ಕೃತಿ ಅಂತ ಅನ್ಕೊಂಡಿದ್ದೀನಿ. ಕೊನೆಗೆ ಇಲ್ಲೆಲ್ಲ ಖಾಲಿ ಆಗೋದು ಒಂದೇ ಪುಸ್ತಕ, ಅದು ಮಲೆಗಳ ಮದುಮಗಳು. ಸ್ಟಾಕ್ ಇಲ್ಲ ಅನ್ನೋದು ಕೊನೆ ದಿವಸ ನೋಡಿ ಕುವೆಂಪು ಅವ್ರದ್ದು ಈಗಲೂ ಕೂಡ ಕೊನೆಯಲ್ಲಿ ಯಾರ ಹತ್ರನೂ ಇರಲ್ಲ. ಆಮೇಲೆ ತೇಜಸ್ವಿದು ಹಂಗೆ ಆಗುತ್ತೆ. ಹಾ, ಅಷ್ಟೇ. ತಂದೆ ಮಗನ ಪುಸ್ತಕ ಯಾವತ್ತು ಸೋಲ್ಡ್ ಔಟ್, ಯಾವ್ದು ಉಳ್ಕಂಡೆ ಅಂತ ಇಲ್ವೇ ಇಲ್ಲ.
ಸರ್, ಇವಾಗ ಈಗ ಆಗ್ತಿರೋ ವ್ಯಾಪಾರದ ಬದಲಾವಣೆಯನ್ನ ನೋಡಿದ್ರೆ ಪುಸ್ತಕ ಪ್ರೇಮಿಗಳು ಹೆಚ್ಚಾಗ್ತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ ಸರ್ ಮೈಸೂರಿನಲ್ಲಿ.
ಇಲ್ಲ ಮೇಡಮ್, ಓದುಗರು ಯಾವತ್ತೂ ಇದ್ದೇ ಇರ್ತಾರೆ. ಏನಾಗುತ್ತೆ, ಒಳ್ಳೆ ಪುಸ್ತಕ ಕೊಟ್ಟರೆ ನೀವು ಯಾಕೆ ಓದಲ್ಲ, ಯಾಕೆ ಓದಲ್ಲ? ಆಮೇಲೆ ಕೈಗೆಟುಕೋ ಬೆಲೆ ಇದ್ರೆ ಯಾಕೆ ಓದಲ್ಲ?
ನಮಸ್ಕಾರ ವೀಕ್ಷಕರೇ, ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಪುಸ್ತಕ ಪ್ರದರ್ಶನದಲ್ಲಿ ನಾವು ಇವತ್ತಿದ್ದೀವಿ. ಇವತ್ತು ಅಭಿರುಚಿ ಪ್ರಕಾಶನದಲ್ಲಿ ನಾವು ಇವತ್ತಿದ್ದೀವಿ. ಇಲ್ಲಿ ಪುಸ್ತಕ ಪ್ರೇಮಿಗಳ ಬಗ್ಗೆ ಸಾಕಷ್ಟು ಮಾಹಿತಿನ ನಮ್ಮ ಜೊತೆ ಹಂಚ್ಕೊಳ್ಳೋ ಗಣೇಶ್ ಸರ್ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ
ಸರ್. ಇವತ್ತು ಈ ಸಮ್ಮೇಳನದಲ್ಲಿ ನೀವು ಪುಸ್ತಕ ಪ್ರದರ್ಶನ ಏರ್ಪಡಿಸಿದ್ದೀರಾ, ಹೆಂಗ್ ಅನ್ನಿಸ್ತಿದೆ ಸರ್? ಎಷ್ಟು ಪುಸ್ತಕ ಪ್ರೇಮಿಗಳು ಇಲ್ಲಿದ್ದಾರೆ ಸರ್?
ಲಕ್ಷಾಂತರ ಕನ್ನಡ ಓದುಗರು ಮತ್ತು ಕನ್ನಡ ಪ್ರೇಮಿಗಳು ಮತ್ತು ಕನ್ನಡವನ್ನು ಪ್ರೀತಿಸೋರು, ಕನ್ನಡಿಗರು ಎಲ್ಲ ಇಲ್ಲಿದ್ದಾರೆ. ಲಕ್ಷಾಂತರ ಜನರು ಇಲ್ಲಿದ್ದಾರೆ. ನಾನ್ನೂರೈವತ್ತು ಸ್ಟಾಲ್ಸ್ ಇದೆ, ಲಕ್ಷಾಂತರ ಪುಸ್ತಕಗಳು ಬಂದಿವೆ. ಅಂದರೆ ಲಕ್ಷ ಅನ್ನೋದಕ್ಕಿಂತ ಕೋಟಿ ಅನ್ಬಹುದೇನೋ, ಅಷ್ಟು ಸ್ಟಾಲ್ಸ್ಗಳು ಇದರಲ್ಲಿ ಬ ಭಾಳಷ್ಟು ಪುಸ್ತಕಗಳು ಇವೆ. ಅದ್ಭುತವಾದ ಕ ಪ್ರತಿಕ್ರಿಯೆ ಕೊಡ್ತಿದ್ದಾರೆ. ಯಾಕೆಂದರೆ ಈ ಸೋಷಿಯಲ್ ಮೀಡಿಯಾಸು ಮತ್ತು ಇವೆಲ್ಲ ಬಂದು ಪುಸ್ತಕಗಳು ಓದ್ತಾ ಇಲ್ಲ ಓದ್ತಾ ಇಲ್ಲ ಅನ್ನೋದು ಇತ್ತು ಅಂತಿದ್ರು. ಅದು ನಿಜಕ್ಕೂ ಸುಳ್ಳು. ಯಾಕೆಂದರೆ ನಮ್ಮ ಮಳಿಗೆಯಲ್ಲಿ ದಿನವೂ ಲಕ್ಷ ಲಕ್ಷ ವ್ಯಾಪಾರಗಳು ಆಗ್ತಾಯಿದೆ. ಕಾರಣ ಇಷ್ಟೇ, ಈ ಅಕ್ಷರ ಜಾತ್ರೆಯಲ್ಲಿ ಈ ಕನ್ನಡ ಆಗುವಗಳ ತಕ್ತಿ ಅಂತ ಈ ಸಾಹಿತ್ಯ ಸಮ್ಮೇಳನದಲ್ಲಿ ಪ್ರತಿ ವರ್ಷವೂ ತಮ್ಮ ಏನು ಲೈಬ್ರರಿಲಿ ಏನು ಪುಸ್ತಕಗಳಿವೆ, ಯಾವುದಿಲ್ಲ, ಯಾವುದು ಹೊಸ್ಕೊಂಡಿದೆ, ಅದನ್ನು ಕೊಂಡ್ಕೊಳ್ಳೋದಕ್ಕೋಸ್ಕರನೇ ದೂರದ ರಾಯಚೂರು, ಗುಲ್ಬರ್ಗ, ಬೇರೆ ಬೇರೆ ಕಡೆಯಿಂದ ಬರ್ತಾ ಇದ್ದಾರೆ. ಬೇರೆ ಬೇರೆ ಕಡೆಯಿಂದ ಬಂದು ಅವರು ಪುಸ್ತಕಗಳನ್ನು ಕೊಂಡ್ಕೊಳ್ತಾ ಇದ್ದಾರೆ.
ಈ ಸಮ್ಮೇಳನ ಅನ್ನೋದು ಪುಸ್ತಕ ಪ್ರೇಮಿಗಳಿಗೆ ಒಂದು ಹಬ್ಬ ಅಂತಾನೆ ಹೇಳ್ಬೋದು. ತರ ಇರ್ಬೇಕಾದ್ರೆ ನಿಮ್ಮ ಒಂದು ಸ್ಟಾಲ್ ನಲ್ಲಿ ಯಾವ ಬುಕ್ಗೆ ಬೇಡಿಕೆ ಇದೆ, ಯಾವ ಬುಕ್ ಜಾಸ್ತಿ ಓಡ್ತಾ ಇದೆ?
ಮೊದಲು ತ- ಕುವೆಂಪು ಅವರ ಮಲೆಗಳಲ್ಲಿ ಮದುಮಗಳು, ಎರಡನೇದು ದೇವನೂರು ಮಹಾದೇವ್ ಅವರದು ಒಡಲಾಳ ಮತ್ತು ಕುಸುಮಬಾಲೆ, ತೇಜಸ್ವಿ ಅವ್ರದ್ದು ಕರ್ವಾಲೋ ಮತ್ತು ಜುಗಾರಿ ಕ್ರಾಸ್, ಅಣ್ಣನ ನೆನಪು, ಇದು ಇಷ್ಟು. ಈ ಆ ಸೀರೀಸು ಅವ್ರದ್ದು ಎಲ್ಲ ತೇಜಸ್ವಿ ಅವ್ರದ್ದು ಹಾಟ್ ಕೇಕ್ ಥರ ಹೋಗ್ತಾ ಇವೆ. ನಾನಂತೂ ಬಿಸಿ ಬಿಸಿ ದೋಸೆ ಖರ್ಚಾಗುತ್ತವಲ್ಲ, ಆ ರೀತಿ ಪುಸ್ತಕಗಳು ತೇಜಸ್ವಿ ಪುಸ್ತಕಗಳು ಖರ್ಚಾಗ್ತಾ ಇದೆ. ಇದ್ರ ಜೊತೆಗೆ ದೇವನೂರು ಮಹಾದೇವರ ಪುಸ್ತಕಗಳು ಕೂಡ ಹಂಗೆ ಇದು ಮಾಡ್ತದೆ. ಆಮೇಲೆ ಕಾರಂತರದ್ದು ಬೇರೆ ಬೇರೆ ಪುಸ್ತಕಗಳು ಖಾಲಿ ಆಗ್ತಾ ಇವೆ ಇಲ್ಲಿ.
ಸರ್, ಇವಾಗ ಎಲ್ಲರೂ ಹೇಳೋ ಪ್ರಕಾರ ಯುವ ಪೀಳಿಗೆ ಒಂದು ಸೋಷಿಯಲ್ ಮೀಡಿಯಾ ಕಡೆ ಹೋಲ್ತಿದೆ, ಬುಕ್ಸ್ ಓದ್ತಾ ಇಲ್ಲ ಅನ್ನೋ ಒಂದು ಕಲ್ಪನೆಯಲ್ಲಿದ್ದಾರೆ. ಆದ್ರೂ ನೀವು ಈಗ ಹೇಳ್ತಾ ಇರೋದನ್ನ ನೋಡಿದ್ರೆ ಇಷ್ಟೆಲ್ಲ ಬುಕ್ಸ್ಗಳು ಖರ್ಚಾಗ್ತಿದೆ ಅಂದ್ರೆ ಅವರಲ್ಲೂ ಓದೋ ಒಂದು ಮನಸ್ಥಿತಿ ಇದೆ ಅಂತ ಅರ್ಥ ಸರ್.
ಈಗ ಒಂದು ನ- ನೀವು ಒಂದು ಒಂದು ಮದುವೆ ಒಂದು ಮದುವೆ ಅವ್ರ ಮನೆ ಮದುವೆ ಸಂದರ್ಭದಲ್ಲಿ ಅಚ್ಚುಕಟ್ಟಾಗಿ ಎಲ್ಲ ಓಡಾಡ್ತಾರೆ ಮತ್ತು ಅದೇ ಜವಾಬ್ದಾರಿ ಅನ್ಕೊಂಡು ಇದನ್ನ ಓಡಾಡ್ತಾರೆ. ಮಿಕ್ಕ ಟೈಮಲ್ಲಿ ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಇರ್ತಾರೆ. ಆ ಮದುವೆ ಟೈಮಲ್ಲೂ ಹಂಗೆ ಮಾಡೋಕ್ಕಾಗತ್ತಾ? ಇಲ್ಲ ಅಲ್ಲ. ಹಾಗೆ ನುಡಿ ಜಾತ್ರೆ, ಅಕ್ಷರ ಜಾತ್ರೆ, ಸಾಹಿತ್ಯ ಸಮ್ಮೇಳನ ಈ ಥರದ ಇಂಥ ಸಂದರ್ಭಗಳು ಎಲ್ಲೆಲ್ಲಿ ಇರ್ತವೋ ಅಂಥ ಸಂದರ್ಭದಲ್ಲಿ ಮರೀದೆ ತಮ್ಮ ಪು ಏನು ಭಾಷೆಯ ಪುಸ್ತಕಗಳು ಏನು ಬಂದಿದೆ, ತಮ್ಮ ಲೇಖಕರ ಮೆಚ್ಚಿನ ಪುಸ್ತಕಗಳು ಯಾವ್ಯಾವ ಬಂದಿವೆ, ಆಮೇಲೆ ನಾನು ಎಲ್ಲಿ ಕನ್ನಡ ಪತ್ರಿಕೆಗಳು, ನ್ಯೂಸ್ ಚಾನಲ್ಸು, ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಏನೇನು ನೋಡಿರ್ತೀವೋ ಅದಕ್ಕೆ ಸಂಬಂಧಪಟ್ಟಂಗೆ ಪುಸ್ತಕಗಳು ಏನೇನಿವೆಯೋ ಅದನ್ನು ಕೊಂಡ್ಕೊಳ್ಳೋದಕ್ಕೆ ಬಂದು ಬಂದೇ ಬರ್ತಾರೆ. ಅದಕ್ಕೆ ಇದು ಈ ಕ್ರೌಡೇ ಸಾಕ್ಷಿ.
ಸರ್, ಕಳೆದ ಎಂಬತ್ತೈದು ಎಂಬತ್ತಾರರಲ್ಲಿ ಯಾವುದೇ ಪುಸ್ತಕಗಳು ಪ್ರದರ್ಶನಕ್ಕಿಟ್ಟಿದ್ದು ಸೇಲ್ ಆಗ್ತಿರ್ಲಿಲ್ಲ ಅಂದು ಒಂದೊಂದು ವರ್ಡ್ ಕೇಳಿ ಬಂದಿತ್ತು. ಈಗ ಮಂಡ್ಯದಲ್ಲಿ ಯಾವ ರೀತಿಯಾಗಿ ಪುಸ್ತಕಗಳು ಸೇಲ್ ಆಗ್ತಿದೆ ಸರ್?
ಸೇಲ್ ಆಗ್ತಾ ಇಲ್ಲ ಅಂತ ಯಾರು ಹೇಳಲ್ಲ, ಕೆಲವರಿಗೆ ಕೆಲವ್ರಿಗೆ ಆಗಿರಲ್ಲ ಅಷ್ಟೇ. ಕಾರಣ ಏನು ಅಂದರೆ ಇಲ್ಲಿಂದ ಅಲ್ಲಿವರೆಗೂ ಸುಮಾರು ಜನಕ್ಕೆ ಪುಸ್ತಕಗಳು ಮೂರು ಎ ಬಿ ಸಿ ಅಂತ ಇದಿವೆ, ಸ್ಟಾಲ್ಸ್ಗಳಿವೆ. ಇಲ್ಲಿಂದ ನಾನ್ನೂರೈವತ್ತು ಸ್ಟಾಲ್ ಮುಗಿಸ್ಕೊಳ್ಳೋಷ್ಟೊಳಗೆ ಅವ್ರ ಜೋಬು ಖರ್ಚು ಖರ್ಚಾಗಿರುತ್ತೆ. ಅಲ್ಲಿ ಅವ್ರಿಗೆ ವ್ಯಾಪಾರ ಆಗಿರಲ್ಲ. ಅವಾಗ ಏನಾಗುತ್ತೆ, ಅಲ್ಲಿ ವ್ಯಾಪಾರ ಆಗಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಸ್ಟಾರ್ಟಿಂಗ್ಗೆ ಪಾಯಿಂಟ್ ಇದೆಯಲ್ಲ, ಇಲ್ಲಿ ಅದ್ಭುತವಾದ ಪ್ರತಿಕ್ರಿಯೆಗಳು ನಡೀತಾ ಇದೆ. ಆಮೇಲೆ ಇಲ್ಲಿ ನೆಟ್ವರ್ಕು ಇಲ್ಲ, ನೆಟ್ವರ್ಕು ಮತ್ತು ಅವರು ಭಾಳ ಜನ ಹಣ ತಂದಿಲ್ಲ. ತಮ್ಮ ಮೊಬೈಲು ಮತ್ತು U P R, A T M ಇದ್ರ ಮೂಲಕ ಮಾಡೋಣ ಅಂತ ಬರ್ತಾರೆ. ಅವ್ರಿಗೆ ಪುಸ್ತಕ ಕೊಂಡ್ಕೊಳ್ಳೋಕ್ಕಾಗ್ತಾಯಿಲ್ಲ, ಅಷ್ಟು ಅವ್ಯವಸ್ಥೆ ಇದೆ ಇದರಲ್ಲಿ. ಏನು ಮಾಡೋದು? ಸುಮಾರು ನಾವು ಮನವಿಗಳು ಮಾಡ್ಕೊಂಡ್ವಿ, ಎಲ್ಲ ಮಾಡ್ಕೊಂಡ್ರು ಕೂಡ ಆ ಯು ಪಿ ಆರು ಆಗ್ತಾನೆ ಇಲ್ಲ. ಒಂದು ಸ್ಕ್ಯಾನ್ ಮಾಡಿ ದುಡ್ಡು ಕೊಟ್ಬಿಡ್ಬೋದು ಅನ್ನೋಂಗಿತ್ತು, ಆಗ್ತಾ ಇಲ್ಲ ನೋಡಿ. ಇನ್ನೂ ತುಂಬ ಜನ ಪುಸ್ತಕ ಕೊಳ್ಳೋರಿದ್ದಾರೆ, ಆದರೆ ಅವರು ಕ್ಯಾಶ್ ತಂದಿಲ್ಲ. ತಿರ್ಗಾ ಮತ್ತೆ ಹೋಗಿ ಎ ಟಿ ಎಮ್ಗೆ ಹೋಗಿ ತರಬೇಕು ಮತ್ತು ಇದು ಮಾಡಬೇಕು. ಆಮೇಲೆ ವಿಸ್ತಾರವಾದ ಜಾಗ ಇದೆ, ಇನ್ನಷ್ಟು ಅಗಲವಾಗಿ ರಸ್ತೆಗಳನ್ನು ಮಾಡಿ ಇದ್ದರೆ ಇಷ್ಟು ಒಂದು ಒತ್ತಡಗಳು ಕ್ರಿಯೇಟ್ ಆಗಲ್ಲ. ಜಾಗ ಇಷ್ಟು ಎಕರೆ ಜಾಗ ತಗೊಂಡಿದ್ದಾರೆ ಅಲ್ವೇ? ಆಮೇಲೆ ಊರಿಂದ ಊರಿಂದ ದೂರ ಇದೆ, ಅದು ಒಂದು ಕಡೆಯಿಂದ ಹೋದ್ರೆ ಕಂಟಿನ್ಯೂಟಿ ಇರಬೇಕು, ಕಂಟಿನ್ಯೂಟಿ ಇರಬೇಕು, ಎರಡು ಮೂರು ಕಡೆ ಬಾಗಿಲು ಇರಬೇಕು. ಅವಾಗ ಏನಾಗುತ್ತೆ, ಇನ್ನಷ್ಟು ಸ್ಪೇಸಿಯಸ್ ಆಗಿ ಇದಾಗದೆ ಆಗುತ್ತೆ. ಇದನ್ನು ಪುಸ್ತಕ ಪ್ರಾಧಿಕಾರ ಅಥವಾ ಬೇರೆ ಬೇರೆ ಸಂಸ್ಥೆಗಳು ಜೊತೆಗೂಡಿ ಮಾಡಿದ್ರೆ ಅನುಕೂಲ ಅಂತ ನಾನು ಕೇಳ್ತೀನಿ.
ಸರ್, ಪ್ರಕಾಶಕರಾಗಿ ನಿಮಗೆ ಒಂದು ಖುಷಿ ಇದೆಯಾ ಸರ್ ಈ ಒಂದು ಮಾರಾಟದಲ್ಲಿ?
ಮೇಡಮ್, ನಾನು ಪ್ರಕಾಶಕನಾಗಿ ಇದನ್ನು ಉದ್ಯಮ ಅನ್ಕೊಂಡಿಲ್ಲ, ಇದೊಂದು ಪುಸ್ತಕ ಸಂಸ್ಕೃತಿ ಅಂತ ಅನ್ಕೊಂಡಿದ್ದೀನಿ. ಇದು ನಮ್ಮ ಆ ಜೀವನ ಕ್ರಮ ಅಂತ ರೂಢಿಸ್ಕೊಂಡಿದ್ದೀವಿ. ಆದರೆ ಇಲ್ಲಿನ ಬಿಸ್ನೆಸ್ ಅನ್ನೋದಕ್ಕೆ ಅನ್ನೋದಕ್ಕಿಂತ ನಾವು ಪುಸ್ತಕಗಳು ಏನು ಕೊಡಬೇಕು, ಕನ್ನಡ ಸಾಹಿತ್ಯಕ್ಕೆ ಏನು ಕೊಡಬೇಕು ಮತ್ತು ಬೇರೆ ಬೇರೆ ಕನ್ನಡ ಸಾಹಿತ್ಯಕ್ಕೆ ಯಾವ ಪುಸ್ತಕಗಳನ್ನ ನಾವು ತರಬೇಕು ಮಾಡಬೇಕು ಅನ್ನೋದೆಲ್ಲ ನಮಗೆ ಓದಿನ ಅರಿ ಅರಿವು ಬಂದಾಗ ನಾವು ಅಂಥ ಲೇಖಕರನ್ನ ಕಾಂಟ್ಯಾಕ್ಟ್ ಮಾಡ್ತೀವಿ. ಬಂದ ಸ್ಕ್ರಿಪ್ಟ್ಗಳೆಲ್ಲ ಮಾಡಿ ಅದನ್ನು ಬಿಡ್ತೀವಿ ಮಾರ್ಕೆಟ್ಗೆ. ಆದ್ದರಿಂದ ನನಗಂತೂ ತೃಪ್ತಿ ಇದೆ.
ಸರ್, ನೀವು ತಂದಂತ ಎಷ್ಟು ಪುಸ್ತಕಗಳು ಇವಾಗ ಸೋಲ್ಡ್ ಔಟ್ ಆಗಿದೆ ಸರ್?
ಮೇಡಮ್, ನಾನು ಇದುವರೆಗೂ ನಾನ್ನೂರ ಮೂವತ್ತೆರಡು ಪುಸ್ತಕಗಳನ್ನ ಪಬ್ಲಿಷ್ ಮಾಡಿದ್ದೀನಿ. ಇದುವರೆಗೂ ಐನೂರು ಸನಿಹದಲ್ಲಿದೆ. ಆದರೆ ಸೋಲ್ಡ್ ಔಟ್ ಅನ್ನೋದಕ್ಕಿಂತ ಮತ್ತೆ ಮತ್ತೆ ರೀಪ್ರಿಂಟ್ಗಳಾಗ್ತಾನೆ ಇದೆ. ಈಗ ಪ್ರೊಫೆಸರ್ ಪಿ ವಿ ನಂಜರಾಜ್ ಅವ್ರದ್ದು ಐದು ಪ್ರಿಂಟ್ ಆಗಿದೆ ಮೈಸೂರು ನೂರು ನೂರಿನ್ನೂರು ವರ್ಷಗಳ ಹಿಂದೆ. ಮತ್ತೆ ಮತ್ತೆ ಕೇಳ್ತಿದ್ದಾರೆ ಮೈಸೂರು ನೂರಿನ್ನೂರು ವರ್ಷಗಳ ಹಿಂದೆ ಅಂತ ಅವ್ರದ್ದು. ನಾನು ಕನ್ನಂಬಾಡಿ ಕಟ್ಟೆ ಕೇಳ್ತಿದ್ದಾರೆ. ಆಮೇಲೆ ಮೈಸೂರು ಮಲ್ಲಿಗೆ ಕೇಳ್ತಿದ್ದಾರೆ ಬೇರೆಯವ್ರದ್ದು. ದೇವನೂರು ಮಹಾದೇವ್ರ ಕುಸುಂಬಾಲೆ ಎಷ್ಟೋ ಪ್ರಿಂಟ್ಗಳಾಗಿವೆ. ಮಲೆ ಪ್ರತಿ ವರ್ಷ ಮಲೆಗಳ ಮದುಮಗಳು ಹೊಸ ಮಧುವಣಿಗೆ ಥರ ಶೃಂಗರಿಸ ಆಗ್ತಿದೆ. ಅದಕ್ಕೆ ನಾನ್ನೂರೈವತ್ತು ರೂಪಾಯಿ, ಇಷ್ಟು ದಪ್ಪ ಬೃಹತ್ತಿದೆ. ದುಡ್ಡಿಗೆ ಯೋಚನೆ ಮಾಡ್ತಾ ಇಲ್ಲ. ನಾವು ಅದನ್ನು ಓದಬೇಕು ಅನ್ನೋದು ಅವ್ರ ಮನಸ್ಸಲ್ಲಿದೆ. ಆದ್ದರಿಂದ ಎಲ್ಲಿಂದನೇ ಆದರೂ ಕೊನೆಗೆ ಇಲ್ಲೆಲ್ಲ ಖಾಲಿ ಆಗೋದು ಒಂದೇ ಪುಸ್ತಕ, ಅದು ಮಲೆಗಳ ಮದುಮಗಳು. ಸ್ಟಾಕ್ ಇಲ್ಲ ಅನ್ನೋದು ಕೊನೆ ದಿವಸ ನೋಡಿ ಕುವೆಂಪು ಅವ್ರದ್ದು ಈಗಲೂ ಕೂಡ ಕೊನೆಯಲ್ಲಿ ಯಾರ ಹತ್ರನೂ ಇರಲ್ಲ. ಆಮೇಲೆ ತೇಜಸ್ವಿದು ಹಂಗೆ ಆಗುತ್ತೆ. ಹಾಂ, ಅಷ್ಟೇ. ತಂದೆ ಮಗನ ಪುಸ್ತಕ ಯಾವತ್ತು ಸೋಲ್ಡ್ ಔಟ್, ಯಾವುದು ಉಳ್ಕಂಡೆ ಅಂತ ಇಲ್ಲವೇ ಇಲ್ಲ. ಅಂದರೆ ಅವರು ತಮ್ಮ ಸುತ್ತಮುತ್ತ ಏನು ಅನುಭವಿಸಿದ್ದು, ಏನು ಜನಗಳಿಗೆ ಹೇಳ್ಬೇಕಾಗಿತ್ತು, ಏನು ಪ್ರಭಾವಿಸಬೇಕಾಗಿತ್ತು, ಅವ್ರ ಬದುಕು ತೋರಿಸಿದ್ದಾರೆ. ಅದನ್ನು ಓದಿದಾಗ ಗೊತ್ತಾಗುತ್ತೆ, ಸಹಜವಾಗಿದೆ. ಅದನ್ನು ಫಾಲೋ ಮಾಡೋದು ಸಾಕು. ಮತ್ತು ನಾವು ಹಂಗೆ ಕೃಷಿ ಆಗಲಿ, ಅವರ ಸ ಕಲ್ಚರ್ ಆಗಲಿ, ಆಮೇಲೆ ಬೇರೆ ಬೇರೆ ಅವರ ಅನುಭವಗಳಾಗಲಿ, ಎಲ್ಲವೂ ನಮ್ಮ ಒಟ್ಟಿನ ಸಹಜವಾಗಿರುವಂಥದ್ದು. ಆ ಸೃಜನಶೀಲ ಸಾಹಿತ್ಯದಲ್ಲೇ ಅದನ್ನು ಮಾಡಿದ್ದಾರೆ.
ಸರ್, ಇವಾಗ ಈಗ ಆಗ್ತಿರೋ ವ್ಯಾಪಾರದ ಬದಲಾವಣೆಯನ್ನ ನೋಡಿದ್ರೆ ಪುಸ್ತಕ ಪ್ರೇಮಿಗಳು ಹೆಚ್ಚಾಗ್ತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ ಸರ್ ಮೈಸೂರಿನಲ್ಲಿ.
ಇಲ್ಲ ಮೇಡಮ್, ಓ ಓದುಗರು ಯಾವತ್ತೂ ಇದ್ದೇ ಇರ್ತಾರೆ. ಏನಾಗುತ್ತೆ, ಒಳ್ಳೆ ಪುಸ್ತಕ ಕೊಟ್ಟರೆ ನೀವು ಯಾಕೆ ಓದಲ್ಲ, ಯಾಕೆ ಓದಲ್ಲ? ಆಮೇಲೆ ಕೈಗೆಟುಕೋ ಬೆಲೆ ಇದ್ದರೆ ಯಾಕೆ ಓದಲ್ಲ, ಎರಡೂ ಬೇಕು. ಆಮೇಲೆ ಇದೆ ಅದನ್ನು ಈಗ ಭಾಳಷ್ಟು ಜನ ಇದು ಅನ್ನದ ಭಾಷೆಯಾಗಿ ಮಾಡಿ ಅಂತ. ಈಗ ಅನ್ನದ ಭಾಷೆಗೆ ಬೇಕಾದಷ್ಟು ಪುಸ್ತಕಗಳು ಇವೆ, ಓದೋ ಓದೋ ಪುಸ್ತಕಗಳಿವೆ. ಹಾಂ, ಬದುಕನ್ನು ಕಟ್ಕೊಂಡಿದ್ದಾರೆ ಬದುಕನ್ನು ಕಟ್ಕೊಂಡಿದ್ದಾರೆ. ಈ ಪುಸ್ತಕಗಳನ್ನ ಓದಿ ಪ್ರಭಾವ ಆಗುತ್ತೆ, ಮಾರ್ಗದರ್ಶನ. ರಾಜ್ಕುಮಾರ್ ಸಿನಿಮಾಗಳು ನೋಡಿ ಭಾಳಷ್ಟು ಜನ ಬದಲಾವಣೆಗಳನ್ನ ಇದು ಮಾಡಿದ್ದಾರೆ. ಕೃಷಿಯಲ್ಲಾಗಿ ಹಳ್ಳಿಗೆ ಹೋಗಿದ್ದಾರೆ. ಇದು ಸುಮಾರು ಆ ಥರದ್ದು ಆ ಥರದ್ದು ಬೇರೆ ಬೇರೆ ಕೃತಿಗಳನ್ನು ಓದಿ ನಾನೇ ಪ್ರಭಾವಿತನಾಗಿದ್ದೀನಿ ಮತ್ತು ಅದೇ ಥರ ಓದುಗರು ಪ್ರಭಾವಿತರಾಗಿದ್ದಾರೆ. ಇದೊಂದು ಓದಲೇಬೇಕು, ಇದೊಂದು ಅನುಭವ ಅನ್ನೋ ಜನಗಳಲ್ಲಿ ಇದ್ದೇ ಇರುತ್ತೆ, ಓದುಗರಲ್ಲಿ ಇದ್ದೇ ಇರುತ್ತೆ.
ಸರ್, ಕೆಲವೊಂದು ಒಳ್ಳೆ ಪುಸ್ತಕಗಳಿಗೆ ಸರ್ಕಾರ ಸಬ್ಸಿಡಿ ಅನ್ನೋದನ್ನ ಕೊಡ್ಬೇಕು.
ಸರ್ಕಾರ ಈಗಾಗಲೇ ಬಾ ಭಾಳಷ್ಟು ಅಕಾಡೆಮಿಗಳ ಮೂಲಕ ಅದನ್ನು ಕೊಡ್ತಾ ಇದೆ. ಇದು ಪ್ರೈವೇಟ್ ಪಬ್ಲಿಷರ್ಸು ಅವರವರು ಇವನ್ನ ತಗೊಂಡು ಅವ್ರು ಮಾಡೋಕ್ಕಾಗಲ್ಲ. ಏನು ಅಂದರೆ ಇದನ್ನು ಒಂದು ಅವ್ರ ತ ಪರ್ಮಿಷನ್ ತಗೊಂಡು ಕಡಿಮೆ ಬೆಲೆಗೆ ಅದನ್ನು ಅಚ್ಚಾಕಿ ಕೊಡಬಹುದು. ಇದನ್ನು ನಮ್ಮ ಕನ್ನಡ ಜನಕ್ಕೆ ಓದಿಸ್ಬೇಕು, ಇದು ಕೊಡಲೇಬೇಕು, ಅತ್ಯವಶ್ಯಕ ಅನ್ನೋದು ಇರಬೇಕು. ಸುಮ್ ಸರ್ಕಾರ ಇದರಲ್ಲಿ ಅದು ಸಾರ್ವಜನಿಕರ ಹಣ ಅಂತಾನೆ ಅದು. ನಾವು ಸರ್ಕಾರ ಏನು ಕೊಡುತ್ತೋ ಸಾರ್ವಜನಿಕರ ಹಣ. ಸಾರ್ವಜನಿಕರ ಹಣ ಕೊಡುವಾಗ ನಾವು ಕನ್ನಡ ಯಾವ ಪುಸ್ತಕವನ್ನು ಓದಬೇಕು, ಯಾವುದನ್ನು ಇದನ್ನು ಮಾಡಬೇಕು, ಯಾವುದಕ್ಕೆ ಸಬ್ಸಿಡೈಸ್ ಮಾಡಿರ್ಬೇಕು ಅಂತ ಗೊತ್ತಿರಬೇಕು.
ನೋಡಿದ್ರಲ್ಲ ವೀಕ್ಷಕರೇ, ಸಾಹಿತ್ಯ ಸಮ್ಮೇಳನ ಒಂದು ಪುಸ್ತಕ ಪ್ರೇಮಿಗಳಿಗೆ ಒಂದು ಖುಷಿಯಾದ ವಿಷಯ ಅಂತಾನೆ ಹೇಳ್ಬೋದು. ಅಂದ್ರೆ ಓದೋರಿಗೆ ಈ ತರ ಸಾಹಿತ್ಯ ಸಮ್ಮೇಳನಗಳು ಒಂದು ಮಾದರಿ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಸೋನಾ ನಾಯಕ್, ಮಂಡ್ಯ.
ಇದು ಮಾನವೀಯ ಸಂದೇಶದ ಜನವಾಹಿನಿ.